ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಬೇಡ್ತಾ, ಹಾಗೆ ನಿನ್ನೆ ಯೋಗ ಯಾವ ಸಮಯದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಪ್ರಾರಂಭ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಮಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅದಕ್ಕೆ ಮೊದಲೇ ನಾನು ನಮ್ಮ ದೇಹವನ್ನು ಹೇಗೆ ಅಣಿಗೊಳಿಸಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಆದರೆ ನಾನು ಹೇಳುವಂಥ ವಿಷಯಗಳನ್ನು ನೀವೆಲ್ಲ ನೋಡಿದ್ರೆ ತುಂಬ ಸುಲಭ, ಇದೇನು ತುಂಬ ಇದೇನು ಇಷ್ಟೊಂದು ಸಣ್ಣ ವಿಷಯಗಳೆಲ್ಲ ಹೇಳ್ತಾರಲ್ಲ ಅಂತ ಅನ್ಬೋದು. ಆದರೆ ನೀವು ಯಾವುದನ್ನು ಕೂಡ ಕೇವಲ ಕಾಣಬೇಡಿ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಇವತ್ತು ಎಕ್ಸಸೈಸ್ ಮಾಡೋದು ಹೇಗೆ, ಎಕ್ಸಸೈಸ್ ಕೆಲವರಿಗೆ ಎಕ್ಸಸೈಸ್ ಗೊತ್ತೇ ಇರೋದಿಲ್ಲ ಹೇಗೆ ಮಾಡಬೇಕು ಅನ್ನೋದು. ನೋಡಿ, ಇಲ್ಲಾಂದರೆ ಬಾಟಮಿಂದ ಟಾಪ್ ಮಾಡಬೇಕು, ಇಲ್ಲಾಂದರೆ ಟಾಪಿಂದ ಬಾಟಮ್ ಮಾಡಬೇಕು. ಉದಾಹರಣೆಗೆ ನೋಡಿ, ನೆಕ್ ರೊಟೇಷನ್, ನೆಕ್ ರೊಟೇಷನ್ ಇದೆ ನೋಡಿ, ಕ್ಲಾಕ್ ವೈಸು, ನಿಧಾನಕ್ಕೆ ಕ್ಲಾಕ್ ವೈಸು ಒಂದು ಐದು ಬಾರಿ ಮಾಡ್ತೀರಾ ಅಂತ ನೋಡಿ. ಕ್ಲಾಕ್ ವೈಸ್ ಐದು ಬಾರಿ ಮಾಡಿದಾಗ ಮತ್ತು ರಿವರ್ಸು ಆ್ಯಂಟಿ ಕ್ಲಾಕ್ ವೈಸು ಐದು ಬಾರಿ ಮಾಡಬೇಕು. ಅದೇ ಥರ ಆ್ಯಂಟಿ ಕ್ಲಾಕ್ ವೈಸು ಒಂದು ಐದು ಬಾರಿ ಮಾಡಬೇಕು. ಈ ಥರ ನೀವು ಎಕ್ಸಸೈಸನ್ನು ಪ್ರತಿನಿತ್ಯ ಮಾಡ್ತಾ ಹೋಗ್ಬೇಕು. ಅದೇ ಥರ ನೆಕ್ ನೋಡಿ, ಅಪ್ ಆ್ಯಂಡ್ ಡೌನ್ ಮಾಡಬೇಕು. ಅದೇ ಮೇಲೆ ಕೆಳಗೆ, ಮೇಲೆ ಕೆಳಗೆ, ಹೀಗೆ ಕೂಡ ಅದು ಅಪ್ ಆ್ಯಂಡ್ ಡೌನ್ ಮಾಡಬೇಕು. ಇದೇ ಥರ ನಾವು ಎಷ್ಟು ಟೈಮ್ ಮಾಡ್ತೀವಿ, ಹಿಂದೆ ಮುಂದೆ ಎಷ್ಟು ಸಾರಿ ಮಾಡ್ತೀವಿ, ಹಿಂದೆ ಅಷ್ಟೇ ಸಾರಿ ಮಾಡಬೇಕು. ಇದು ನಿಮಗೆ ಸಮತೋಲನವನ್ನು ಕಾಪಾಡುತ್ತೆ. ಮತ್ತು ಹಾಗೆ ಸೈಡ್ ವೇಸ್ ನೋಡಿ, ಈ ಕಡೆ ನೋಡಿ, ಎಡ ನೋಡೋದು, ಬಲ ನೋಡೋದು, ಎಡ ಬಲ, ಎಡ ಬಲ, ಹೀಗೆ ನಮ್ಮ ನೆಕ್ ರೊಟೇಷನ್ ನೋಡಿ ಎಲ್ಲ ಭಾಗಕ್ಕೂ ಕೊಡ್ತೀವಿ. ಹಾಗೆ ನಾವು ಕಣ್ಣುಗಳಿಗೂ ಕೂಡ ಎಕ್ಸಸೈಸನ್ನು ಕೊಟ್ಟಿರೋದಿಲ್ಲ. ಯಾರು ನೋಡಿದ್ರೆ ನಾವು ನೋಡಿ ಸುಮ್ಮನೆ ನೋಡ್ತಾ ಇರ್ತೀವಿ, ಆದರೆ ಕಣ್ಣು ನೋಡಿ ಯಾವಾಗಲೂ ನೋಡಿ ಯಾವ್ದಾದ್ರು ಒಂದೇ ವಸ್ತುವನ್ನ ಒಂದು ಹತ್ತು ಐದು ನಿಮಿಷ ಹತ್ತು ನಿಮಿಷ ಒಂದೇ ಕಡೆ ನೋಡಿದಾಗ ನಮ್ಮ ಕತ್ತೆಲ್ಲ ಒಂದೇ ಕಡೆ ನೋವು ಬಂದಿರ್ತದೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಯಾಕೆ ಬಂತು ಕತ್ತು ನೋವು ಅನ್ನೋದು ನಮಗೆ ಸೆನ್ಸ್ ಇರೋದೇ ಇಲ್ಲ, ಆ ಸೆನ್ಸಿಟಿವ್ ಗೊತ್ತಾಗೋದಿಲ್ಲ. ಯಾಕಂದರೆ ಅದು ಅಬ್ಸರ್ವ್ ಮಾಡಿದವ್ರಿಗೆ ಅಥವಾ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ. ನೋಡಿ, ಕಣ್ಣನ್ನು ಕಣ್ಣಿಗೂ ಕೂಡ ಎಕ್ಸಸೈಸ್ ಇದೆ, ಕಣ್ಣಿಗೂ ಕೂಡ ಎಕ್ಸಸೈಸನ್ನು ಮಾಡ್ಬೋದು. ನೋಡಿ, ಮೇಲೆ ನೋಡೋದು, ಕೆಳಗಡೆ ನೋಡೋದು, ಹಾಗೆ ಸೈಡಿಗೆ ನೋಡೋದು, ಈ ಕಡೆ ನೋಡೋದು. ಇದು ಏನಾಗುತ್ತೆ ಸೈಡು ನೋಡಿ, ಹೀಗೆ ಹೀಗೆ ಮೇಲೆ ಕೆಳಗೆ ಹೀಗೆ ನೋಡಿದಾಗ ಕಣ್ಣಿಗೂ ಕೂಡ ಎಕ್ಸಸೈಸ್ ಆಗುತ್ತೆ. ಇದೇ ನಮ್ಮ ದೇಹದ ಎಲ್ಲ ಭಾಗ ಕೂಡ ನಾವೇನು ಮಾಡ್ಬೋದು, ಎಕ್ಸಸೈಸನ್ನು ಕೊಡ್ತಾ ಹೋಗ್ಬೋದು. ಅದೇ ಥರ ನೋಡಿ, ಮಾಮೂಲಿಗೆ ನೋಡಿ ಶೋಲ್ಡರ್ ರೊಟೇಷನ್ ನೋಡಿ, ಆರಾಮಾಗಿ ಕ್ಲಾಕ್ ವೈಸ್ ಶೋಲ್ಡರ್ ರೊಟೇಷನ್, ಇವೆಲ್ಲ ನಮ್ಮ ದೇಹಕ್ಕೆ ಅನುಕೂಲ ಆಗುತ್ತೆ. ನೋಡಿ ಶೋಲ್ಡರ್, ಯಾಕೆ ನಮಗೆಲ್ಲ ಎಕ್ಸಸೈಸ್ ಕೊಡಲ್ಲ, ಇಲ್ಲಿ ಯಾವತ್ತೂ ಕೊಡಲ್ಲ, ಯಾವುದೇ ಸಮಯದಲ್ಲಿ ಯಾವುದೇ ಸಮಯದಲ್ಲಿ ನಾವು ಎಕ್ಸಸೈಸ್ ಕೊಡಲ್ಲ. ಇದು ಕೊಟ್ಟಾಗ ಏನಾಗುತ್ತೆ, ಅನುಕೂಲ ಆಗುತ್ತೆ. ಅದೇ ಎಷ್ಟು ಸಾರಿ ಮುಂದೆ ಮಾಡ್ತೀರಿ, ಹಿಂದೆ ಸಾರಿನೂ ಕೂಡ ಅಷ್ಟೇ ಮಾಡಬೇಕು. ಮತ್ತು ರಿ reverse anti clockwise, clockwise ಮಾಡಿದ್ರೆ ರಿವರ್ಸ್ ಅದೇ ಥರ ಮಾಡಬೇಕು. ಹೀಗೆ ನಿಧಾನಕ್ಕೆ ನಾವು ಎಕ್ಸಸೈಸನ್ನು ಮಾಡಬೇಕು. ಆಯಿತಾ, ಮಾಡ್ತಾಯಿದ್ದೀರಾ? ಅದೇ ರೀತಿ ಇದು ಮುಗೀತು. ನೆಕ್ಸ್ಟ್ ಏನು ಮಾಡ್ತೀರಾ, ಶೋಲ್ಡರ್ ರೊಟೇಷನ್ ನೋಡಿ, ಎರಡೂ ಕೈಗಳನ್ನು ನಿಧಾನಕ್ಕೆ ಕ್ಲಾಕ್ ವೈಸ್ ಮಾಡಬೇಕು.
ನೋಡಿ, ಎರಡು ಕ್ಲಾಕ್ ವೈಸ್ ಇದೆಯಲ್ಲ ನಿಮಗೆ ನೋಡಿ, ನಿಧಾನಕ್ಕೆ ನೋಡಿ, ನಿಧಾನಕ್ಕೆ ಕ್ಲಾಕ್ ವೈಸು ನಿಧಾನಕ್ಕೆ ಮಾಡಬೇಕು. ಕ್ಲಾಕ್ ವೈಸ್ ಇದೇ ಥರ ಕ್ಲಾಕ್ ವೈಸ್ ಮಾಡಿ, ಅದೇ ಥರ ಹಿಂದಕ್ಕೂ ರಿವರ್ಸನ್ನು ಮಾಡಿ, ಅದೇ ಥರ ಹಿಂದೂ ಕೂಡ ರಿವರ್ಸನ್ನು ಮಾಡಿ, ಹಿಂದೂ ಕೂಡ ರಿವರ್ಸನ್ನು ಮಾಡಬೇಕು. ನಿಧಾನಕ್ಕೆ ಇದೇ ಥರ ಮಾಡಬೇಕು. ಇದಾಯಿತು. ಇದಾದಮೇಲೆ ಏನು ಮಾಡ್ತೀರಾ, ಕ್ಲಾಕ್ ವೈಸ್ ನೋಡಿ, ಸೈಡ್ ವೈಸ್ ಇದೆ ನೋಡಿ, ಕಾಲನ್ನು ಸ್ವಲ್ಪ ಓಪನ್ ಮಾಡಿರಿ, ಕಾಲು ಸ್ವಲ್ಪ ನಿಧಾನಕ್ಕೆ ಓಪನ್ ಮಾಡಿ ನೋಡಿ, ಸೈಡ್ ವೈಸ್ ನೋಡಿ, ನಿಧಾನಕ್ಕೆ ನಿಧಾನಕ್ಕೆ ನೋಡಿ ಮಾಡಬೇಕು. ಎಷ್ಟು ಟರ್ನ್ ಆಗುತ್ತೆ ಹಾಗೆ ಬರ್ತಾ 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 ಟರ್ನಿಂಗ್ಸ್ ಎಷ್ಟು ಟರ್ನ್ ಆಗುತ್ತೆ ಅಷ್ಟು ಕೂಡ ಟರ್ನಿಂಗನ್ನು ಮಾಡಬೇಕು. ನೋಡಿ ನಿಧಾನಕ್ಕೆ ಟರ್ನಿಂಗನ್ನು ಮಾಡಬೇಕು. ಹಾಗೆ ನೋಡಿ, ಈಗ ಎರಡು ಸಿಂಗಲ್ ಹ್ಯಾಂಡ್ ಸೈಡ್ ವೇಸ್ ಮಾಡಿದ್ರೆ ನೋಡಿ, ಬೋತ್ ಹ್ಯಾಂಡ್ ಎರಡು ಹ್ಯಾಂಡ್ಸ್ ನೋಡಿ ನಿಧಾನಕ್ಕೆ ಸೈಡ್ ವೇಸ್ ಮಾಡಬೇಕು. ನೋಡಿ ಈ ಥರ ಎಕ್ಸಸೈಸನ್ನು ಮಾಡ್ತಾ ಹೋದರೆ ನಮಗೆ ಅನುಕೂಲ ಆಗುತ್ತೆ, ಎಲ್ಲ ಭಾಗ ಕೂಡ ಎಕ್ಸರ್ಸೈಸ್ ಆಗುತ್ತೆ, ಅನುಕೂಲ ಆಗುತ್ತೆ. ಇದಾಯಿತು. ಈಗ ನೋಡಿ ಹಿಪ್ ಭಾಗ, ಸೊಂಟದ ಭಾಗ ಇದೆಯಲ್ಲ, ಸೊಂಟ ಅದು ಅಷ್ಟೇ ಕ್ಲಾಕ್ ವೈಸು ನಿಧಾನಕ್ಕೆ ಕ್ಲಾಕ್ ವೈಸು ತಿರುಗಿಸ್ಬೇಕು. ಐದು ಸಾರಿ ತಿರುಗಿಸ್ತಾರೆ, ತಿರುಗಿಸಿ ಐದು ಸಾರಿ. ಹಾಗೆ ರಿವರ್ಸು ಅದೇ ಥರ ರಿವರ್ಸನ್ನು ತಿರುಗಿಸಿ ನಿಧಾನಕ್ಕೆ ತಿರುಗಿಸ್ಬೇಕು. ಹಾಗೆ ನೀವು ಎಷ್ಟು ಬೇಕಾದ್ರೂ ಮಾಡ್ಬೋದು, ಐದು ಸರಿ ಐದು ಸಾವಿರ ಐದು ಸರಿ. ನಿಮಗೆ ಸಮಯ ಎಷ್ಟು ಅನುಕೂಲ ಇರ್ತದೆ, ಎಷ್ಟು ಸಮಯ ಸಿಗುತ್ತೆ ನಿಮ್ಗೆ ಅಷ್ಟು ಕೂಡ ನೀವು ಮಾಡ್ತಾ ಹೋಗ್ಬೇಕು. ಹಾಗೆ ನೀ ರೊಟೇಷನ್, ನೀ ಅಂದರೆ ತುಂಬ ಸೆನ್ಸಿಟಿವು, ಅದು ತುಂಬ ರಫ್ ಆ್ಯಂಡ್ ಟಫ್ ಮಾಡಬಾರ್ದು, ಯಾವಾಗಲೂ ಸ್ಮೂತಾಗಿ ಮಾಡಬೇಕು. ಕ್ಲಾಕ್ ವೈಸು ಮಾಡಬೇಕು, ಹಾಗೆ ಆ್ಯಂಟಿ ಕ್ಲಾಕ್ ವೈಸು ಕೂಡ ಮಾಡಬೇಕು. ಆಯಿತಾ? ಇಷ್ಟ ಆದಮೇಲೆ ಸಮಯ ಮುಗೀತಾ ಇರುತ್ತೆ, ಯಾಕಂದರೆ ತ್ರೀ ಮಿನಿಟ್ಸ್ಗೆ ಅಷ್ಟೇ ಅದು ಟೈಮ್ ಇರೋದ್ರಿಂದ ಏನಾಗುತ್ತೆ, ಅದು ಸ್ಕಿಪ್ ಆಗಿಬಿಡುತ್ತೆ. ಅದರಿಂದ ನಾನು ಬೇಗ ಮುಗಿಸ್ತೀನಿ. ಇವತ್ತೇನಾದ್ರು ಮುಗ್ದಿಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ಇದರಲ್ಲಿ ನನ್ನ ಎಪಿಸೋಡಲ್ಲಿ ಮುಗಿತೀನಿ. ಇವತ್ತು ಇಷ್ಟು ಎಕ್ಸಸೈಸ್ಗೆ ಮುಗಿಸಿ ನಾನು ನಿಮಗೆ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ಎಪಿಸೋಡ್ನಲ್ಲಿ ಏನು ಎಕ್ಸಸೈಸ್ ಅನ್ನೋದು ಮುಂದೆ ಇನ್ನು ಕಂಟಿನ್ಯೂ ಮಾಡ್ತೀನಿ. ಯಾರು ವೀಕ್ಷ ಯೂಟ್ಯೂಬನ್ನು ವೀಕ್ಷಣೆ ಮಾಡ್ತೀರಾ, ಏನಾದ್ರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಇಲ್ಲಿವರೆಗೂ ವೀಕ್ಷಣೆ ಮಾಡಿದ ನೀವೆಲ್ಲರೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಹಾಗೆ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.